ಭಗವದ್ಗೀತೆಯ 9ನೇ ಅಧ್ಯಾಯ, ರಾಜವಿದ್ಯಾ ರಾಜಗುಹ್ಯ ಯೋಗ. ಭಗವದ್ಗೀತೆಯ 9ನೇ ಅಧ್ಯಾಯವನ್ನು ರಾಜವಿದ್ಯಾ ರಾಜಗುಹ್ಯ ಯೋಗ ಎಂದು ಕರೆಯಲಾಗುತ್ತದೆ. ಕನ್ನಡದಲ್ಲಿ ಈ ಅರ್ಥ, ಜ್ಞಾನಗಳಲ್ಲಿ ರಾಜ ಮತ್ತು ರಹಸ್ಯಗಳಲ್ಲಿ ಪರಮ ರಹಸ್ಯವಾದ ಯೋಗ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ತನ್ನ ದೈವಿಕ ಸ್ವರೂಪ, ಈ ಜಗತ್ತಿನ ಸೃಷ್ಟಿ, ಸ್ಥಿತಿ ಮತ್ತು ಲಯಗಳಿಗೆ ತಾನೇ ಹೇಗೆ ಕಾರಣ ಎಂಬುದನ್ನು ವಿವರಿಸುತ್ತಾನೆ. ಇದು ಭಕ್ತಿ ಯೋಗದ ಮಹತ್ವವನ್ನು ಸಾರುವ ಪ್ರಮುಖ ಅಧ್ಯಾಯಗಳಲ್ಲಿ ಒಂದಾಗಿದೆ. ಅಧ್ಯಾಯದ ಪ್ರಮುಖ ಸಾರಾಂಶ. ಈ ಅಧ್ಯಾಯದಲ್ಲಿ ಶ್ರೀಕೃಷ್ಣನು ಜ್ಞಾನ ಮತ್ತು ವಿಜ್ಞಾನ ಸಹಿತವಾದ ಅತ್ಯಂತ ರಹಸ್ಯವಾದ ಜ್ಞಾನವನ್ನು ಅನಸೂಯೆಯುಳ್ಳ, ಅಸೂಯೆಯಿಲ್ಲದ ಅರ್ಜುನನಿಗೆ ಬೋಧಿಸುತ್ತಾನೆ. ಇದನ್ನು ತಿಳಿದರೆ ಅಶುಭಗಳಿಂದ, ಸಂಸಾರ ಬಂಧನದಿಂದ ಮುಕ್ತರಾಗಬಹುದು ಎಂದು ಹೇಳುತ್ತಾನೆ. ಪ್ರಮುಖಾಂಶಗಳು. ಭಗವಂತನ ಸರ್ವವ್ಯಾಪಿತ್ವ. ನನ್ನ ಅವ್ಯಕ್ತ ರೂಪದಿಂದ ಈ ಸಂಪೂರ್ಣ ಜಗತ್ತು ವ್ಯಾಪಿಸಿದೆ. ಎಲ್ಲಾ ಜೀವಿಗಳು ನನ್ನಲ್ಲಿವೆ, ಆದರೆ ನಾನು ಅವುಗಳಲ್ಲಿಲ್ಲ. ಮಯಾ ತತಮಿದಂ ಸರ್ವಂ ಜಗದವ್ಯಕ್ತಮೂರ್ತಿನಾ ಮತ್ಸ್ಥಾನಿ ಸರ್ವಭೂತಾನಿ ನ ಚಾಹಂ ತೇಷ್ವವಸ್ಥಿತಃ. 9.4. ಇದರರ್ಥ, ಭಗವಂತನು ಎಲ್ಲೆಡೆ ಇದ್ದರೂ ಅವನು ಈ ಭೌತಿಕ ಪ್ರಪಂಚದ ಗುಣಗಳಿಗೆ ಅತೀತನಾಗಿದ್ದಾನೆ. ಆಕಾಶದಲ್ಲಿ ವಾಯುವು ಸರ್ವತ್ರ ವ್ಯಾಪಿಸಿದ್ದರೂ ಆಕಾಶವು ಅದರಿಂದ ಬೇರೆಯಾಗಿರುವಂತೆ, ಭಗವಂತನು ಎಲ್ಲವನ್ನೂ ತನ್ನಲ್ಲಿ ಹೊಂದಿದ್ದರೂ ಅವನು ಅವುಗಳಿಂದ ಪ್ರತ್ಯೇಕವಾಗಿದ್ದಾನೆ. ಭಕ್ತರ ಯೋಗಕ್ಷೇಮ. ಯಾರು ಅನನ್ಯ ಚಿಂತೆಯಿಂದ ನನ್ನನ್ನು ಧ್ಯಾನಿಸುತ್ತಾರೋ ಅಂತಹ ನಿತ್ಯಯುಕ್ತರಾದ ಭಕ್ತರ ಯೋಗಕ್ಷೇಮವನ್ನು ನಾನೇ ವಹಿಸುತ್ತೇನೆ. ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಬೆಳಗ್ಗೆ 9:22. ಇದು ಭಗವದ್ಗೀತೆಯ ಅತ್ಯಂತ ಪ್ರಸಿದ್ಧ ಶ್ಲೋಕಗಳಲ್ಲಿ ಒಂದಾಗಿದ್ದು, ತನ್ನನ್ನು ಸಂಪೂರ್ಣವಾಗಿ ಶರಣಾದ ಭಕ್ತರನ್ನು ತಾನು ಹೇಗೆ ರಕ್ಷಿಸುತ್ತೇನೆ ಎಂಬುದನ್ನು ಭಗವಂತನು ಇಲ್ಲಿ ಭರವಸೆ ನೀಡುತ್ತಾನೆ. ಸರಳ ಭಕ್ತಿಯ ಮಹತ್ವ. ಪತ್ರ, ಪುಷ್ಪ, ಹಣ್ಣು ಅಥವಾ ನೀರನ್ನು ಯಾರು ನನಗೆ ಭಕ್ತಿಯಿಂದ ಅರ್ಪಿಸುತ್ತಾರೋ ಆ ಭಕ್ತಿಯಿಂದ ಅರ್ಪಿಸಿದ್ದನ್ನು ನಾನು ಸ್ವೀಕರಿಸುತ್ತೇನೆ. ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಮಶ್ನಾಮಿ ಪ್ರಯತಾತ್ಮನಃ. ಬೆಳಗ್ಗೆ 9:26. ಇಲ್ಲಿ ಭಗವಂತನು ಭಕ್ತನ ಭಾವಕ್ಕೆ ಪ್ರಾಮುಖ್ಯತೆ ನೀಡುತ್ತಾನೆಯೇ ಹೊರತು ಅರ್ಪಿಸುವ ವಸ್ತುವಿಗಲ್ಲ ಎಂಬುದನ್ನು ಸ್ಪಷ್ಟಪಡಿಸುತ್ತಾನೆ. ಕರ್ಮಗಳನ್ನು ಭಗವಂತನಿಗೆ ಅರ್ಪಿಸುವುದು. ನೀನು ಯಾವುದೇ ಕರ್ಮವನ್ನು ಮಾಡು, ಏನನ್ನು ತಿನ್ನುತ್ತೀಯೋ, ಏನನ್ನು ಹೋಮ ಮಾಡುತ್ತೀಯೋ, ಏನನ್ನು ದಾನ ಮಾಡುತ್ತೀಯೋ ಮತ್ತು ಯಾವ ತಪಸ್ಸನ್ನು ಆಚರಿಸುತ್ತೀಯೋ ಅವೆಲ್ಲವನ್ನೂ ನನಗೆ ಅರ್ಪಿಸು. ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಬೆಳಗ್ಗೆ 9:27.
ಹೀಗೆ ಮಾಡುವುದರಿಂದ ಕರ್ಮಬಂಧನದಿಂದ ಮುಕ್ತರಾಗಬಹುದು ಎಂದು ಶ್ರೀಕೃಷ್ಣನು ತಿಳಿಸುತ್ತಾನೆ. ಸಮಭಾವ ಮತ್ತು ಭಕ್ತನ ಶ್ರೇಷ್ಠತೆ. ನಾನು ಎಲ್ಲಾ ಜೀವಿಗಳಲ್ಲಿ ಸಮನಾಗಿದ್ದೇನೆ. ನನಗೆ ಯಾರೂ ದ್ವೇಷಕ್ಕೆ ಪಾತ್ರರಲ್ಲ ಅಥವಾ ಪ್ರಿಯರಲ್ಲ. ಆದರೆ ಯಾರು ನನ್ನನ್ನು ಭಕ್ತಿಯಿಂದ ಭಜಿಸುತ್ತಾರೋ ಅವರು ನನ್ನಲ್ಲಿದ್ದಾರೆ ಮತ್ತು ನಾನು ಅವರಲ್ಲಿದ್ದೇನೆ. ಸಮೋಹಂ ಸರ್ವಭೂತೇಷು ನ ಮೇ ದ್ವೇಷ್ಯೋಸ್ತಿ ನ ಪ್ರಿಯಃ. ಯೇ ಭಜಂತಿ ತು ಮಾಂ ಭಕ್ತ್ಯಾ ಮಯಿ ತೇ ತೇಷು ಚಾಪ್ಯಹಂ. ಬೆಳಗ್ಗೆ 9:29. ಅತ್ಯಂತ ದುರಾಚಾರಿಯಾಗಿದ್ದರೂ ಅನನ್ಯ ಭಕ್ತಿಯಿಂದ ತನ್ನನ್ನು ಭಜಿಸಿದರೆ ಅವನು ಸಾಧುವೆಂದೇ ಪರಿಗಣಿಸಲ್ಪಡುತ್ತಾನೆ ಮತ್ತು ಶೀಘ್ರವಾಗಿ ಧರ್ಮಾತ್ಮನಾಗುತ್ತಾನೆ ಎಂದು ಕೃಷ್ಣನು ಹೇಳುತ್ತಾನೆ. ರಾಜವಿದ್ಯಾ ರಾಜಗುಹ್ಯ ಯೋಗದ ಮಹತ್ವ. ಈ ಅಧ್ಯಾಯವು ಜ್ಞಾನ ಮತ್ತು ಭಕ್ತಿಯ ಸಮನ್ವಯವನ್ನು ಬೋಧಿಸುತ್ತದೆ. ಭಗವಂತನ ನಿಜ ಸ್ವರೂಪವನ್ನು ಅರಿತು ಸಂಪೂರ್ಣ ಶ್ರದ್ಧೆ ಮತ್ತು ಭಕ್ತಿಯಿಂದ ಅವನನ್ನು ಪೂಜಿಸುವುದೇ ಮುಕ್ತಿಯ ಸರಳ ಮತ್ತು ಶ್ರೇಷ್ಠ ಮಾರ್ಗ ಎಂಬುದನ್ನು ಇದು ಒತ್ತಿ ಹೇಳುತ್ತದೆ. ಇಲ್ಲಿನ ಜ್ಞಾನವು ಕೇವಲ ಬೌದ್ಧಿಕ ತಿಳುವಳಿಕೆಯಲ್ಲ, ಬದಲಿಗೆ ಅನುಭವದಿಂದ ಅರಿಯಬೇಕಾದ ಪರಮ ರಹಸ್ಯವಾಗಿದೆ. ಆದ್ದರಿಂದಲೇ ಇದನ್ನು ರಾಜವಿದ್ಯಾ, ಜ್ಞಾನಗಳ ರಾಜ ಮತ್ತು ರಾಜಗುಹ್ಯ, ರಹಸ್ಯಗಳ ರಾಜ ಎಂದು ಕರೆಯಲಾಗಿದೆ. ಭಗವದ್ಗೀತೆಯ 10ನೇ ಅಧ್ಯಾಯವಾದ ವಿಭೂತಿಯೋಗ ವು ಜ್ಞಾನ ಮತ್ತು ಭಕ್ತಿಯ ಪರಾಕಾಷ್ಠೆಯನ್ನು ವಿವರಿಸುತ್ತದೆ. ಇದರಲ್ಲಿ ಶ್ರೀಕೃಷ್ಣನು ತನ್ನ ದೈವಿಕ ವೈಭವಗಳನ್ನು ಮತ್ತು ಸೃಷ್ಟಿಯಲ್ಲಿ ತನ್ನ ವ್ಯಾಪಕತೆಯನ್ನು ಅರ್ಜುನನಿಗೆ ತಿಳಿಸುತ್ತಾನೆ. ಈ ಅಧ್ಯಾಯವು ಭಗವಂತನ ಅನಂತ ಗುಣಗಳನ್ನು ಮತ್ತು ಆತನನ್ನು ಹೇಗೆ ಎಲ್ಲೆಲ್ಲೂ ಕಾಣಬಹುದು ಎಂಬುದನ್ನು ಬೋಧಿಸುತ್ತದೆ. ಅಧ್ಯಾಯದ ಹಿನ್ನೆಲೆ ಮತ್ತು ಪ್ರಾಮುಖ್ಯತೆ. ಹಿಂದಿನ ಅಧ್ಯಾಯಗಳಲ್ಲಿ ಜ್ಞಾನ, ಕರ್ಮ ಮತ್ತು ಭಕ್ತಿಯ ಮಾರ್ಗಗಳನ್ನು ವಿವರಿಸಿದ ನಂತರ ಶ್ರೀಕೃಷ್ಣನು ಈ ಅಧ್ಯಾಯದಲ್ಲಿ ತನ್ನ ವಿಭೂತಿಗಳನ್ನು, ಅಂದರೆ ದೈವಿಕ ಐಶ್ವರ್ಯಗಳನ್ನು ಪ್ರದರ್ಶಿಸುತ್ತಾನೆ. ಅರ್ಜುನನ ಸಂಪೂರ್ಣ ಶರಣಾಗತಿಯನ್ನು ಮತ್ತು ಅವನ ಜ್ಞಾನದ ಹಸಿವನ್ನು ಗುರುತಿಸಿ ಕೃಷ್ಣನು ತನ್ನ ಪರಮ ಸ್ವರೂಪದ ಅರಿವನ್ನು ನೀಡಲು ಮುಂದಾಗುತ್ತಾನೆ. ಪ್ರಮುಖಾಂಶಗಳು. ಭಗವಂತನೇ ಸರ್ವಕ್ಕೂ ಮೂಲ. ಶ್ರೀಕೃಷ್ಣನು ನಾನೇ ಎಲ್ಲ ದೇವತೆಗಳಿಗೆ ಮತ್ತು ಮಹರ್ಷಿಗಳಿಗೆ ಆದಿಕಾರಣ. ನನ್ನ ಹುಟ್ಟು ಮತ್ತು ವೈಭವವನ್ನು ಅವರು ಸಂಪೂರ್ಣವಾಗಿ ಅರಿಯಲಾರರು ಎಂದು ಹೇಳುತ್ತಾನೆ. ಸಕಲ ಸೃಷ್ಟಿಯ ಮೂಲ ತಾನೇ ಎಂದು ಸ್ಪಷ್ಟಪಡಿಸುತ್ತಾನೆ. ಜ್ಞಾನ ಮತ್ತು ಭಕ್ತಿಯ ಫಲ. ಯಾರು ಕೃಷ್ಣನನ್ನು ಜನ್ಮರಹಿತ, ಆದಿಯಿಲ್ಲದವನು ಮತ್ತು ಸರ್ವಲೋಕಗಳ ಒಡೆಯನೆಂದು ತಿಳಿಯುತ್ತಾರೋ ಅವರು ಎಲ್ಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಅಂತಹ ಜ್ಞಾನಿಗಳು ಸ್ಥಿರವಾದ ಭಕ್ತಿಯಿಂದ ಕೃಷ್ಣನನ್ನು ಆರಾಧಿಸುತ್ತಾರೆ. ಭಗವಂತನ ವಿಭೂತಿಗಳು. ಅರ್ಜುನನ ಕೋರಿಕೆಯ ಮೇರೆಗೆ ಶ್ರೀಕೃಷ್ಣನು ತನ್ನ ಪ್ರಮುಖ ವಿಭೂತಿಗಳನ್ನು ವಿವರಿಸಲು ಪ್ರಾರಂಭಿಸುತ್ತಾನೆ. ಅವನು ತನ್ನನ್ನು ಈ ಕೆಳಗಿನಂತೆ ವರ್ಣಿಸಿಕೊಳ್ಳುತ್ತಾನೆ. ದೇವತೆಗಳಲ್ಲಿ ವಿಷ್ಣು, ಜ್ಯೋತಿಗಳಲ್ಲಿ ಸೂರ್ಯ, ವೇದಗಳಲ್ಲಿ ಸಾಮವೇದ, ಇಂದ್ರಿಯಗಳಲ್ಲಿ ಮನಸ್ಸು, ರುದ್ರರಲ್ಲಿ ಶಂಕರ, ಪರ್ವತಗಳಲ್ಲಿ ಮೇರು ಪರ್ವತ, ಶಸ್ತ್ರಧಾರಿಗಳಲ್ಲಿ ರಾಮ, ನದಿಗಳಲ್ಲಿ ಗಂಗಾ. ಈ ರೀತಿಯಾಗಿ ಪ್ರತಿಯೊಂದು ವರ್ಗದಲ್ಲಿಯೂ ಯಾವುದು ಶ್ರೇಷ್ಠವೋ ಅದು ತನ್ನದೇ ಅಭಿವ್ಯಕ್ತಿ ಎಂದು ಕೃಷ್ಣನು ಹೇಳುತ್ತಾನೆ.
ಸೃಷ್ಟಿಯಲ್ಲಿ ಭಗವಂತನ ವ್ಯಾಪಕತೆ. ಈ ಜಗತ್ತಿನಲ್ಲಿ ಚರಾಚರ ವಸ್ತುಗಳಲ್ಲಿ ನನ್ನ ಅಂಶವಿಲ್ಲದೆ ಯಾವುದೂ ಅಸ್ತಿತ್ವದಲ್ಲಿಲ್ಲ. ನನ್ನ ದಿವ್ಯ ವಿಭೂತಿಗಳಿಗೆ ಕೊನೆಯಿಲ್ಲ. ನಾನು ಹೇಳಿದ್ದು ಕೇವಲ ಕೆಲವು ಉದಾಹರಣೆಗಳು ಮಾತ್ರ. ಐಶ್ವರ್ಯ, ಸೌಂದರ್ಯ ಮತ್ತು ತೇಜಸ್ಸಿನಿಂದ ಕೂಡಿದ ಪ್ರತಿಯೊಂದು ವಸ್ತುವೂ ನನ್ನ ತೇಜಸ್ಸಿನ ಕಿಡಿಯಿಂದಲೇ ಹುಟ್ಟಿದೆ ಎಂದು ತಿಳಿ ಎಂದು ಕೃಷ್ಣನು ವಿವರಿಸುತ್ತಾನೆ. ಅಧ್ಯಾಯದ ಸಾರಾಂಶ. ವಿಭೂತಿ ಯೋಗವು ಭಗವಂತನು ಕೇವಲ ಒಬ್ಬ ವ್ಯಕ್ತಿಯಲ್ಲ, ಬದಲಿಗೆ ಇಡೀ ಬ್ರಹ್ಮಾಂಡದಲ್ಲಿ ಹಾಸುಹೊಕ್ಕಾಗಿರುವ ಶಕ್ತಿ ಎಂದು ತೋರಿಸುತ್ತದೆ. ಎಲ್ಲ ಸೃಷ್ಟಿಯಲ್ಲೂ ದೇವರನ್ನು ಕಾಣುವ ದೃಷ್ಟಿಯನ್ನು ಬೆಳೆಸಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಈ ಜ್ಞಾನವು ಭಕ್ತಿಗೆ ಮತ್ತಷ್ಟು ಆಳವನ್ನು ನೀಡುತ್ತದೆ ಮತ್ತು ದೇವರ ಸರ್ವವ್ಯಾಪಕತೆಯನ್ನು ಅರಿತುಕೊಳ್ಳಲು ಪ್ರೇರೇಪಿಸುತ್ತದೆ. ಅಂತಿಮವಾಗಿ, ಕೃಷ್ಣನು ಈ ಇಡೀ ಜಗತ್ತನ್ನು ನನ್ನ ಒಂದೇ ಒಂದು ಅಂಶದಿಂದ ಧರಿಸಿ ನಿಂತಿದ್ದೇನೆ ಎಂದು ಹೇಳುವ ಮೂಲಕ ತನ್ನ ಅನಂತ ಸ್ವರೂಪವನ್ನು ಸ್ಪಷ್ಟಪಡಿಸುತ್ತಾನೆ.